ಎರಡು ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನಲ್ಲಿ S S L C examination pass ಮಾಡಿ ಯಾರೆಲ್ಲ ಪ್ಯಾರಾಮೆಡಿಕಲ್ ಅಡ್ಮಿಷನ್ ತೆಗೆದುಕೊಳ್ಳಬೇಕಂತೇಳಿ ಕಾಯ್ತಾ ಇದ್ರಲ್ಲ, ಅವ್ರಿಗೆಲ್ಲ ಒಂದು ಗುಡ್ ನ್ಯೂಸ್. ಪ್ಯಾರಾಮೆಡಿಕಲ್ ಬೋರ್ಡಿಂದ ಈಗ ಆನ್ಲೈನ್ ಮುಖಾಂತರ ಅರ್ಜಿ ಹಾಕುವಂಥ ಪ್ರಕ್ರಿಯೆ ಈಗಾಗಲೇ ಸ್ಟಾರ್ಟ್ ಆಗಿದ್ದು, ಪ್ಯಾರಾಮೆಡಿಕಲಿಂದ ಒಂದು ಅಫಿಷಿಯಲ್ ನೋಟಿಫಿಕೇಷನ್ ಹೊರಡಿಸಲಾಗಿದೆ. ಆ ಒಂದು ನೋಟಿಫಿಕೇಷನ್ನಲ್ಲಿ ಏನಿದೆ ಅಂತೇಳಿ ಈ ಒಂದು ವಿಡಿಯೋದಲ್ಲಿ ನೋಡೋಣ. ನಮಸ್ಕಾರ ರೀ ಎಲ್ಲರಿಗೂ, ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಎಲ್ಲ ಟೆಂತ್ ಮುಗಿದಂತಹ ವಿದ್ಯಾರ್ಥಿಗಳು ಯಾರೆಲ್ಲ ಇದ್ದೀರಲ್ಲ, ಟೆಂತ್ ಅಥವಾ ಪಿ ಯು ಸಿ ಮುಗಿದಂಥ ವಿದ್ಯಾರ್ಥಿಗಳು ಪ್ಯಾರಾಮೆಡಿಕಲ್ ಅಡ್ಮಿಷನ್ಗಾಗಿ ವೆಯ್ಟ್ ಮಾಡ್ತಾ ಇದ್ರಲ್ಲ, ಹೌದು, ಈಗಾಗಲೇ ಆನ್ಲೈನ್ ಮುಖಾಂತರ ಅರ್ಜಿ ಸಲ್ಲಿಸುವಂಥ ಪ್ರಕ್ರಿಯೆ ಸ್ಟಾರ್ಟ್ ಆಗಿದ್ದು, ಇದರಲ್ಲಿ ಟೋಟಲ್ ಆಗಿ ಪ್ಯಾರಾಮೆಡಿಕಲ್ನಲ್ಲಿ ಒಂಬತ್ತು ಕೋರ್ಸ್ಗಳನ್ನು ಕಾಣ್ಬೋದಾಗಿದೆ. ಇಲ್ಲಿದಾವೆ ನೋಡ್ರಿ, D M L T, D M I T, D H I, D M R T, ಇದೇ ರೀತಿ ಐತಲ್ಲ D O T, D D M, D D H, ಈ ರೀತಿ ಒಂದು ಒಂಬತ್ತು ಕೋರ್ಸ್ಗಳನ್ನು ಪ್ಯಾರಾಮೆಡಿಕಲ್ ಬೋರ್ಡಿಂದ ಒಂದು ನೋಟಿಫಿಕೇಷನ್ನಲ್ಲಿ ತಿಳಿಯಪಡಿಸಲಾಗಿದೆ. ಇದಕ್ಕೆಲ್ಲ ಏನು ಏನು ಕನಿಷ್ಠ ವಿದ್ಯಾರ್ಹತೆ ಬೇಕಂದರೆ ಎಸ್ ಎಸ್ ಎಲ್ ಸಿ ಅಥವಾ P U C. S S L C ಮಾಡಿದಂಥ ವಿದ್ಯಾರ್ಥಿಗಳು ಕೂಡ ಈ ಪ್ಯಾರಾಮೆಡಿಕಲ್ನ ಅಡ್ಮಿಷನ್ನ ತೆಗೆದುಕೊಳ್ಬೋದಾಗಿದೆ. ಅದೇ ರೀತಿ ಪಿ ಯು ಸಿ ಮುಗಿಸಿದಂತಹ P U C commerce, arts, science ಮಾಡಿದಂಥವ್ರು ಕೂಡ ಡಿ ಎಮ್ ಆರ್ ಟಿನ ಅಡ್ಮಿಷನ್ ತೊಗೋಬೋದು. ಪಿ ಯು ಸಿ ಫಿಸಿಕ್ಸ್ ಮತ್ತು ಕೆಮಿಸ್ಟ್ರಿ, ಜಿಯೋ ಮತ್ತು ಬಯಾಲಜಿ ಮಾಡಿದವರು ಇನ್ನು ಎಂಟು ಕೋರ್ಸ್ಗಳಿಗೆ ಎಲಿಜಿಬಲ್ ಇರ್ತೀರ. ಅದೇ ರೀತಿ ಈ ಕೋರ್ಸಿನ ಅವಧಿ ಐತಲ್ಲ, ಪಿ ಯು ಸಿ ಮಾಡಿದಂಥ ವಿದ್ಯಾರ್ಥಿಗಳಿಗೂ ವಿದ್ಯಾರ್ಥಿಗಳಿಗೆ ಎರಡು ವರ್ಷದ ಒಂದು ಕಾಲೇಜಿಗೆ ಹೋಗುವಂತಹ ಪ್ರಕ್ರಿಯೆ, ಅದೇ ರೀತಿ ಮೂರು ತಿಂಗಳ ಇಂಟರ್ನ್ಶಿಪ್ ಇರುತ್ತೆ. ಅದೇ ರೀತಿ ಎಸ್ ಎಸ್ ಎಲ್ ಸಿ ಮುಗಿದಂತಹ ವಿದ್ಯಾರ್ಥಿಗಳಿಗೆ ಮೂರು ವರ್ಷಗಳ ಕಾಲೇಜ್ ಶಿಕ್ಷಣ ಮತ್ತು ಮೂರು ತಿಂಗಳ ಇಂಟರ್ನ್ಶಿಪ್ ಇರುತ್ತೆ. ಎಸ್ ಎಸ್ ಎಲ್ ಸಿ ಮುಗಿದಂಥ ವಿದ್ಯಾರ್ಥಿಗಳು ಎಲ್ಲ ಒಂಬತ್ತು ಕೋರ್ಸ್ಗಳಿಗೆ ಅಡ್ಮಿಷನ್ ಮಾಡಿಸಲಿಕ್ಕೆ ಎಲಿಜಿಬಲ್ ಇರ್ತಾರೆ. ಸೊ ಅವರಿಗೆ ಮೂರು ವರ್ಷಗಳ ಕಾಲಾವಧಿ ಇರುತ್ತೆ, ಇದು ಮೂರು ತಿಂಗಳ ಇಂಟರ್ನ್ಶಿಪ್ ಇರುತ್ತೆ. ಸೊ ಈ ರೀತಿ ಒಂದು ಕೋರ್ಸಿನ ಅವಧಿ ಇರುತ್ತೆ ರೀ. ಅದಾದಮೇಲೆ ವಯೋಮಿತಿ ವಯೋಮಿತಿ ಯಾವ ರೀತಿ ಇದೆ ಅಂದರೆ, ಸಾಮಾನ್ಯ ವರ್ಗದವರಿಗೆ, ಸಾಮಾನ್ಯ ಮತ್ತು ಒ ಬಿ ಸಿ ವರ್ಗದವರಿಗೆ ಮೂವತ್ತೈದು ವರ್ಷಗಳ ಮತ್ತು ಮೂವತ್ತು ಐದು ವರ್ಷಗಳವರೆಗಿನ ವಿದ್ಯಾರ್ಥಿಗಳು ಈ ಒಂದು ಪ್ಯಾರಾಮೆಡಿಕಲ್ಗೆ ಅಡ್ಮಿಷನ್ನ ತಗೋ ತೆಗೆದುಕೊಳ್ಬೋದು ರೀ. ಅದೇ ರೀತಿ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಅದೇ ಅಥವಾ ಸೇವಾನಿರತ ಅಭ್ಯರ್ಥಿಗಳು ನಲವತ್ತು ವರ್ಷಗಳವರೆಗೂ ಕೂಡ ಈ ಒಂದು ಪ್ಯಾರಾಮೆಡಿಕಲ್ಗೆ ಅಡ್ಮಿಷನ್ನ ಮಾಡ್ಬೋದಾಗಿದೆ. ಅರ್ಜಿಯ ನಮೂನೆ ಐತಲ್ಲ, ಯಾವುದೇ ರೀತಿಯಾದಂಥ ಆಫ್ಲೈನ್ ಪ್ರಕ್ರಿಯೆ ಇರೋಂಗಿಲ್ಲ. ಇದೈತಲ್ಲ ಕಂಪ್ಲೀಟಾಗಿ ಆನ್ಲೈನ್ ಪ್ರೊಸೆಸ್ ಇದ್ದು, ಆಮ್ಲಿ ಆನ್ಲೈನ್ನಲ್ಲೇ ನಿಮ್ಮ ಒಂದು ಡಾಕ್ಯುಮೆಂಟ್ಸನ್ನು ಸಬ್ಮಿಟ್ ಮಾಡಿ ಆನ್ಲೈನ್ ಮುಖಾಂತರ ಅರ್ಜಿಯನ್ನು ಸಲ್ಲಿಸಬೇಕಾಗಿರುತ್ತೆ. ಅದೇ ರೀತಿ ಅರ್ಜಿಯ ಶುಲ್ಕ ಸಾಮಾನ್ಯ ಮತ್ತು ಒ ಬಿ ಸಿ ವಿದ್ಯಾರ್ಥಿಗಳಿಗೆ ನಾಲ್ಕುನೂರು ರೂಪಾಯಿಗಳ ಒಂದು ಅರ್ಜಿ ಶುಲ್ಕವನ್ನು ಭರಿಸಬೇಕಾಗುತ್ತೆ. ಅದೇ ರೀತಿ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಪ್ರವರ್ಗ ಒಂದು ವಿದ್ಯಾರ್ಥಿಗಳು ಎರಡುನೂರ ಐವತ್ತು ರೂಪಾಯಿಗಳನ್ನು ಆನ್ಲೈನ್ ಮುಖಾಂತರ ಡೆಬಿಟ್ ಅಥವಾ credit card, net banking, U P I ಮುಖಾಂತರ ಒಂದು ಆನ್ಲೈನ್ ಪೇಮೆಂಟ್ನ ಮಾಡಬೇಕಾಗಿರುತ್ತೆ. ಅರ್ಜಿ ಸಲ್ಲಿಸುವಂತಹ ದಿನಾಂಕ ಆಲ್ರೆಡಿ ಹದಿಮೂರು ಆರು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಸ್ಟಾರ್ಟ್ ಆಗಿದ್ದು, ಹನ್ನೆರಡು ಏಳು ಅಂದರೆ ನೆಕ್ಸ್ಟ್ ಮಂತ್ ಹನ್ನೆರಡರವರೆಗೆ ಈ ಒಂದು ಅರ್ಜಿ ಹಾಕುವಂಥ ಪ್ರಕ್ರಿಯೆ ಆನ್ಲೈನ್ ಮುಖಾಂತರ ಸ್ಟಾರ್ಟ್ ಇರಲಿದ್ದು, ಬೇಗನೆ ನೀವು ಯಾರೆಲ್ಲ ಅರ್ಜಿ ಹಾಕಬೇಕಂತಿದ್ದೀರಲ್ಲ ಅವರೆಲ್ಲ ಹನ್ನೆರಡು ಏಳು ಎರಡು ಸಾವಿರದ ಇಪ್ಪತ್ನಾಲ್ಕರ ಒಳಗಾಗಿ ನಿಮ್ಮ ಅರ್ಜಿಯನ್ನು ಆನ್ಲೈನ್ ಮುಖಾಂತರ ಸಲ್ಲಿಸಬೇಕಾಗಿರುತ್ತೆ. ಅರ್ಜಿ ಹಾಕಲಿಕ್ಕೆ ಒಂದು ಸಪ್ರೇಟಾಗಿ ವಿಡಿಯೋನ ಮಾಡ್ತೀವಿ, ಅದನ್ನು ವಿಡಿಯೋ ನೋಡಿ ನೀವು ಸರಿಯಾಗಿ ನಿಮ್ಮ ಮೊಬೈಲ್ನಲ್ಲಿ ಕೂಡ ಅರ್ಜಿಯನ್ನು ಹಾಕ್ಬೋದಾಗಿರುತ್ತೆ. ಸೊ ನೆಕ್ಸ್ಟ್ ಐತಲ್ಲ ಅಭ್ಯರ್ಥಿಗಳ ಆಯ್ಕೆ.
ಅಭ್ಯರ್ಥಿಗಳ ಆಯ್ಕೆ ಏನಪ್ಪ ಅಂದರೆ, ಇದು ಪ್ರೊಸೆಸ್ ಹೆಂಗಿರುತ್ತಂದರೆ, ಅಡ್ಮಿಷನ್ ಪ್ರೊಸೆಸ್ ಫಸ್ಟಿಗೆ ಆನ್ಲೈನ್ ಮುಖಾಂತರ ಅರ್ಜಿಯನ್ನು ಸಲ್ಲಿಸಿ, ಅದಾದಮೇಲೆ ನಿಮ್ಗೆ ಒಂದು ಮೊಬೈಲ್ ನಂಬರ್ ಯಾವ್ದು ಕೊಟ್ಟಿರ್ತಾರಲ್ಲ ಆನ್ಲೈನ್ ಪ್ರಕ್ರಿಯೆ, ಆನ್ಲೈನ್ ಅರ್ಜಿ ಹಾಕುವಂಥ ಸಂದರ್ಭದಲ್ಲಿ ಆ ಒಂದು ಮೊಬೈಲ್ ನಂಬರ್ಗೆ ನಿಮ್ಗೆ ಒಂದು ಮೆಸೇಜನ್ನು ಕಳಿಸ್ತಾರೆ. ಕೌನ್ಸಿಲಿಂಗ್ ಡೇಟನ್ನು ಅವರು ಅನೌನ್ಸ್ ಮಾಡಿದ ಮೇಲೆ ಪ್ಯಾರಾಮೆಡಿಕಲ್ ಬೋರ್ಡಿಂದ ನಿಮ್ಮ ಮೊಬೈಲ್ ನಂಬರಿಗೆ ಒಂದು ಕೌನ್ಸಿಲಿಂಗ್ ಡೇಟ್ ಬರುತ್ತೆ. ಆ ಕೌನ್ಸಿಲಿಂಗ್ ಡೇಟಿಗೆ ನಿಮ್ಮ ಕೌನ್ಸಿಲಿಂಗ್ ಸ್ಥಳ ಮತ್ತು ಡೇಟನ್ನು ಕಳಿಸಿರ್ತಾರೆ. ಆ ಪ್ಲೇಸಿಗೆ ನಿಮ್ಮ ಒಂದು ಒರಿಜಿನಲ್ ಡಾಕ್ಯುಮೆಂಟ್ಸನ್ನ ನೀವು ಆನ್ಲೈನ್ ಸಬ್ಮಿಟ್ ಮಾಡುವಾಗ ಯಾವೆಲ್ಲ ಯಾವೆಲ್ಲ ಡಾಕ್ಯುಮೆಂಟ್ಸನ್ನ ಕೊಟ್ಟಿರ್ತಾರಲ್ಲ ಆ ಎಲ್ಲ ಡಾಕ್ಯುಮೆಂಟ್ಸನ್ನ ಒರಿಜಿನಲ್ ಕಾಪಿನ ನೀವು ಕೌನ್ಸಿಲಿಂಗ್ಗೆ ತಗೊಂಡು ತೆಗೆದುಕೊಂಡು ಹೋಗಬೇಕಾಗಿರುತ್ತೆ. ಈ ರೀತಿ ಒಂದು ಈ ಪ್ಯಾರಾಮೆಡಿಕಲ್ ಬೋರ್ಡಿನ ನೋಟಿಫಿಕೇಷನಲ್ಲಿ ಇದೆ ರೀ. ಅದೇ ರೀತಿ ನೆಕ್ಸ್ಟ್ ಏನು ಕೊಟ್ಟಿದ್ದಾರೆ ಅಂದರೆ, ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಪ್ಯಾರಾಮೆಡಿಕಲ್ ಕೋರ್ಸಿನ ಪ್ರವೇಶ ಕೋರಿ ಅರ್ಜಿ ಸಲ್ಲಿಸುವಂಥ ಅಭ್ಯರ್ಥಿಗಳು ಈ ಕೆಳಕಂಡ ನಿಬಂಧನೆಗಳಿಗೆ ಒಳಪಟ್ಟಿರಬೇಕಂತೇಳಿ ಹೇಳಿದ್ದಾರೆ. ಏನೆಲ್ಲ ಆ ನಿಬಂಧನೆಗಳು ಅಂದರೆ, ಕೊಟ್ಟಿರುವ ಮಾಹಿತಿಯು ಅಪೂರ್ಣವೆಂದು ಕಂಡುಬಂದಲ್ಲಿ ಅಂತಹ ಅರ್ಜಿಗಳನ್ನು ಪರಿಗಣಿಸಲಾಗುವುದಿಲ್ಲ. ಅಂದರೆ ಅರ್ಜಿ ಹಾಕುವಾಗ ನೀವು ಸರಿಯಾಗಿ ಕರೆಕ್ಟಾಗಿ ಫಿಲ್ ಮಾಡಿರಿ. ಏನಾದರೂ ಅವ್ರಿಗೆ ಅಲ್ಲಿ ದೋಷ ಕಂಡು ಬಂದರೆ, ಇನ್ಕಂಪ್ಲೀಟ್ ಅಂತ ಅನಿಸಿದರೆ ಅವರು ನಿಮ್ಮ ಒಂದು ಅರ್ಜಿನ ಅಲ್ಲೇ ರಿಜೆಕ್ಟ್ ಮಾಡ್ತಾರೆ ರೀ. ಸೊ ಒನ್ ಇಯರ್ ನಿಮ್ಮದು ವೇಸ್ಟ್ ಆಗತ್ತೆ ರೀ. ಸೊ ಅರ್ಜಿ ಹಾಕುವಾಗ ಸರಿಯಾಗಿ ಮಾಹಿತಿಯನ್ನು ಎಲ್ಲ ತುಂಬಿರಿ. ಅದೇ ರೀತಿ ನೆಕ್ಸ್ಟ್ ಏನು ಹೇಳ್ತಾರೆ ಅಂದರೆ, ಎಲ್ಲ ಪ್ಯಾರಾಮೆಡಿಕಲ್ ಕೋರ್ಸ್ಗಳ ಪ್ರವೇಶ ಗರಿಷ್ಠ ವಯೋಮಿತಿ ಬಂದು ನಲವತ್ತು ವರ್ಷ. ಅದೇ ರೀತಿ ಒ ಬಿ ಸಿ ಜಿ ಎಮ್ನವ್ರಿಗೆ ಮೂವತ್ತೈದು ವರ್ಷ ಇರುತ್ತೆ. ಅದರೊಳಗಾಗಿ ನೀವು ಅಡ್ಮಿಷನ್ನ ತೆಗೆದು ತೆಗೆದುಕೊಳ್ಬೇಕಾಗುತ್ತೆ. ಅದೇ ರೀತಿ ಕೋರ್ಸಿನ ವಿವರ ಐತಲ್ಲ, ಒಂಬತ್ತು ಕೋರ್ಸ್ಗಳು ಆಗಲೇ ಆಲ್ರೆಡಿ ನಾವು ನೋಡಿದ ಹಾಗೆ ಒಂಬತ್ತು ಕೋರ್ಸ್ಗಳಿರುತ್ತೆ. ಅದರಲ್ಲಿ ಯಾವುದಾದ್ರೂ ಒಂದನ್ನು ನೀವು ಸೆಲೆಕ್ಟ್ ಮಾಡ್ಕೋಬೋದಾಗಿರುತ್ತೆ. ಆಯ್ಕೆಯು ಸೆಂಟ್ರಲ್ ಕೌನ್ಸಿಲಿಂಗ್ ಮೂಲಕ ನಡೆಯು ನಡೆಯುವುದರಿಂದ ಒಬ್ಬ ಅಭ್ಯರ್ಥಿಯು ಒಂದೇ ಅರ್ಜಿಯನ್ನು ಮಾತ್ರ ಸಲ್ಲಿಸಬಹುದು. ಒಂಬತ್ತು ಕೋರ್ಸ್ಗಳ ವಾ ಯಾವುದಾದರೊಂದು ಆಯ್ಕೆ ಮಾಡಿಕೊಳ್ಳಲು ಕೌನ್ಸಿಲಿಂಗ್ನಲ್ಲಿ ಅವಕಾಶ ನೀಡಲಾಗುತ್ತದೆ. ಅದೇ ಒಂಬತ್ತು ಕೋರ್ಸ್ ಅದಾವ ಅಂತೇಳಿ ಒಂಬತ್ತು ಅಪ್ಲಿಕೇಶನ್ ಹಾಕುವಂತಹ ಒಂದು ಆಪ್ಷನ್ನ ಕೊಟ್ಟಿರಂಗಿಲ್ಲ ರೀ ಅವರು. ಓನ್ಲಿ ಒನ್ ಅಪ್ಲಿಕೇಶನ್, ಒನ್ ಕ್ಯಾಂಡಿಡೇಟ್ಗೆ ಒಂದೇ ಅಪ್ಲಿಕೇಶನ್ನ ಹಾಕ್ಬೋದು ರೀ. ಒಂದು ಅಪ್ಲಿಕೇಶನ್ ಹಾಕಿರ್ತಾರಲ್ಲ, ನೀವು ಕೌನ್ಸಿಲಿಂಗ್ನಲ್ಲಿ ಕೌನ್ಸಿಲಿಂಗ್ಗೆ ಸೆಲೆಕ್ಟ್ ಆದಮೇಲೆ ಕೌನ್ಸಿಲಿಂಗ್ ಡೇಟ್ನಲ್ಲಿ ನೀವು ಐತಲ್ಲ ಯಾವ ಕೋರ್ಸನ್ನು ನೀವು ಮಾಡ್ಬೇಕಂತೇಳಿ ಅದಿರಲ್ಲ, ಆ ಕೋರ್ಸನ್ನು ನೀವು ಅಲ್ಲಿ ಸೆಲೆಕ್ಟ್ ಮಾಡ್ಕೋಬೋದಾಗಿರುತ್ತೆ ರೀ. ಅದೇ ರೀತಿ ಇಲ್ಲಿ ಮೆಡಿಕಲ್ ರೆಕಾ ಇದು ಡಿಪ್ಲೊಮೊ ಇನ್ ಮೆಡಿಕಲ್ ರೆಕಾರ್ಡ್ಸ್ ಹೊರತುಪಡಿಸಿ ಇತರೆ ಎಲ್ಲ ಕೋರ್ಸ್ಗಳಿಗೆ ಪಿ ಯು ಸಿ ಅಥವಾ ತತ್ಸಮಾನ ವಿದ್ಯಾರ್ಹತೆ ಇರುವಂತಹ ವಿದ್ಯಾರ್ಥಿಗಳು ಮತ್ತು ವಿಜ್ಞಾನ, physics, chemistry, biology, zoology, botany ವಿಷಯಗಳಲ್ಲಿ ಅಭ್ಯಾಸ ಮಾಡಿರಬೇಕು. ಇವರಿಗೆ ಕೋರ್ಸಿನ ಅವಧಿ ಎರಡು ವರ್ಷ ಪ್ಲಸ್ ಮೂರು ತಿಂಗಳು ಇಂಟರ್ನ್ಶಿಪ್ಗಳಾಗಿರುತ್ತದೆ. ಅದೇ ರೀತಿ ಮೆಡಿಕಲ್ ರೆಕಾರ್ಡ್ಸ್ ಕೋರ್ಸಿನ ದ್ವಿತೀಯ ಪಿ ಯು ಸಿ ಮತ್ತು ಅದಕ್ಕೆ ಸಮಾನಾಂತರ ವಿದ್ಯಾಭ್ಯಾಸ ಯಾವುದೇ ವಿಷಯಗಳನ್ನು, ಅಂದರೆ ಆರ್ಟ್ಸ್, ಕಾಮರ್ಸ್, ಸೈನ್ಸ್ ಯಾವುದೇ ತೆಗೆದುಕೊಂಡು ತೇರ್ಗಡೆಯಾದಂತಹ ವಿದ್ಯಾರ್ಥಿಗಳೈತಲ್ಲ, ಎರಡು ವರ್ಷ ಮತ್ತು ಮೂರು ವರ್ಷದ ಇಂಟರ್ನ್ಶಿಪ್ ಇರುತ್ತೆ. ಸೊ ಐತಲ್ಲ ಪಿ ಯು ಸಿ ಮುಗಿದಂಥ ವಿದ್ಯಾರ್ಥಿಗಳಿಗೆ ಎರಡು ವರ್ಷಗಳ ಕೋರ್ಸಿನ ಅವಧಿ ಇರೋದು, ಮೂರು ತಿಂಗಳ ಇಂಟರ್ನ್ಶಿಪ್ ಇರುತ್ತೆ ರೀ. ನೆಕ್ಸ್ಟ್ ಏನು ಹೇಳಿದ್ದಾರೆ ಅಂದರೆ ಇವರು, ಕರ್ನಾಟಕದಲ್ಲಿ ಏಳು ವರ್ಷ ವಿದ್ಯಾಭ್ಯಾಸ ಮಾಡಿರುವ ಬಗ್ಗೆ ಶಾಲೆಯಲ್ಲಿ, ಕಾಲೇಜಿನಲ್ಲಿ ದೃಢೀಕರಣ ಪತ್ರವನ್ನು ತೆಗೆದುಕೊಂಡು ಬರ್ಬೇಕು ರೀ. ಅಂದರೆ ನೀವು ಟೋಟಲ್ ಆಗಿ ಪ್ಯಾರಾಮೆಡಿಕಲ್ ಅಡ್ಮಿಷನ್ ತೊಗೋಬೇಕಂದ್ರೆ ಹನ್ನೆರಡು ವರ್ಷದಲ್ಲಿ, ಅಂದರೆ ಒನ್ ಟು ಟ್ವೆಲ್ತ್ವರೆಗೂ ಓದಿರ್ತಾರಲ್ಲ, ಅದರಲ್ಲಿ ಮಿನಿಮಮ್ ಏಳು ವರ್ಷ ಕರ್ನಾಟಕದಲ್ಲಿ ಓದಿರುವುದು ಕಂಪಲ್ಸರಿ ಆಗಿರುತ್ತೆ. ಸೊ ಏಳು ವರ್ಷದ ಸ್ಟಡಿ ಸರ್ಟಿಫಿಕೇಟ್ನ ತೊಗೊಂಡೋಗಿ ನೀವು ಅರ್ಜಿಯನ್ನು ಹಾಕುವಂಥ ಸಂದರ್ಭದಲ್ಲಿ ಆ ಒಂದು ಸ್ಟಡಿ ಸರ್ಟಿಫಿಕೇಟ್ನ ಪಿ ಡಿ ಎಫ್ ಫಾರ್ಮೆಟ್ ಫಾರ್ಮೆಟ್ನಲ್ಲಿ ಅದರಲ್ಲಿ ಅಪ್ಲೋಡ್ ಮಾಡಬೇಕಾಗಿರುತ್ತೆ.
ನೆಕ್ಸ್ಟ್ ಐತಲ್ಲ, ಶುಲ್ಕವನ್ನು ನಾವು ಆಲ್ರೆಡಿ ಡಿಸ್ಕಸ್ ಮಾಡಿದ್ದೀವಿ. Four hundred for O B C ಜನರಲ್ನವ್ರಿಗೆ, two fifty for S C S T category one ಅವ್ರಿಗೆ. ಅದೇ ರೀತಿ ಹತ್ತು ಕೋರ್ಸ್ಗಳಲ್ಲಿ ಪ್ರವೇಶ ಪಡೆದವರು ಪ್ಯಾರಾಮೆಡಿಕಲ್ ಬೋರ್ಡ್ನ ನಿಯಮಾವಳಿಗಳಿಗೆ ಬದ್ಧರಾಗಿರಬೇಕು. ಅಂದರೆ ಪ್ಯಾರಾಮೆಡಿಕಲ್ನಿಂದ ಯಾವೆಲ್ಲ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಇದ್ದಾವಲ್ಲ, ಅದಕ್ಕೆಲ್ಲ ನೀವು ಬದ್ಧರಾಗಿರಬೇಕು. ಅದರಲ್ಲಿ ಯಾವುದೇ ರೀತಿಯಾದಂಥ ದೋಷ ಕಂಡು ಬಂದಲ್ಲಿ ಪ್ಯಾರಾಮೆಡಿಕಲ್ನಿಂದ ನಿಮ್ಮ ಒಂದು ಅರ್ಜಿಯನ್ನು ತಿರಸ್ಕರಿಸ್ತೇವೆ ಅಂತ ಹೇಳಿದ್ದಾರೆ. ಇಷ್ಟೆಲ್ಲ ಮಾಹಿತಿಯನ್ನು ಪ್ಯಾರಾಮೆಡಿಕಲ್ ಬೋರ್ಡಿಂದ ಹೊರಡಿಸಲಾದಂಥ ನೋಟಿಫಿಕೇಷನಲ್ಲಿ ನಾವು ನೋಡ್ಬೋದಾಗಿರುತ್ತೆ. ಇದೇ ರೀತಿ ಹೆಚ್ಚಿನ ವಿಡಿಯೋಗಳನ್ನು ನೋಡೋಕ್ಕೆ ಹಾಗೆ ಸರಿಯಾದ ಮಾಹಿತಿಗಳನ್ನು ಪಡೆಯೋಲಿಕ್ಕೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಬಟನ್ನ ಒತ್ತಿ. ಅದೇ ರೀತಿ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಯೊಂದಿಗೆ ಕೂಡ ಈ ಒಂದು ವಿಡಿಯೋನ ಶೇರ್ ಮಾಡೋದನ್ನು ಮರಿಬೇಡಿ. ಧನ್ಯವಾದಗಳು.